ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ನೋಡ್ರಿ. ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಆಯಿತು. ಇವ್ರಿಗೆ ಟಿಫನ್ಗೆ ಚಪಾತಿ ಮಾಡಿದ್ದೀನಿ, ಮತ್ತು ಚಟ್ನಿ ಮಾಡಿದ್ದೀನಿ ದೋಸೆಗೆ, ಮತ್ತು ಈ ಕಡೆ ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ, ಈ ಕಡೆ ಹೀರೆಕಾಯಿ ಪಲ್ಯ ಮಾಡಿದ್ದೀನಿ, ಮತ್ತು ಈ ಕಡೆ ಅವ್ರಿಗೆ ಟಿಫನ್ಗೆ ಅನ್ನ ಮಾಡಿದ್ದೀನಿ. ಎಲ್ಲ ರೆಡಿ ಆಯಿತು ನೋಡ್ರಿ. ಈ ಕಡೆ ದೋಸೆ ಮಾಡಿದ್ದೀನಿ ನೋಡ್ರಿ. ಅವ್ರು ನಾಷ್ಟ ಮಾಡ್ತಾ ಇದ್ದಾರೆ ನೋಡ್ರಿ. ಮನೇನೂ ಒರೆಸಾಯ್ತು, ಪೂಜೆನೂ ಆಯಿತು ನೋಡ್ರಿ. ಇನ್ನೇನು ಬಟ್ಟೆ ಹಾಕ್ಕೊಂಬರೋದೊಂದು ಐತಿ, ಬಟ್ಟೆ ಹಾಕ್ಕೊಂಬರ್ಬೇಕು, ಬಟ್ಟೆ ಮಡ್ಚಿಡ್ಬೇಕು. ಬಟ್ಟೆ ತಂದಿಟ್ಟಿದ್ದು ಅಲ್ಲೇ ಐತೆ. ಇಲ್ಲಿ ನೋಡ್ರಿ, ಇವ್ರು ಊಟ ಮಾಡ್ತಾಯಿದ್ದಾರೆ, ಟಿಫನ್ ತೊಗೊಂಡಿದ್ದಾರೆ. ಬನ್ನಿ ಫ್ರೆಂಡ್, ನಾಷ್ಟ ಮಾಡೋಣ. ಇವಾಗ ನಾಷ್ಟ ಮಾಡ್ತಾ ಇದ್ದೀನಿ ನೋಡ್ರಿ. ಹತ್ತು ಮುಕ್ಕಾಲಾಯಿತು. ಯಜಮಾನ್ರಿಗೆಲ್ಲ ಕಳಿಸ್ಕೊಟ್ಟೆ ಅವ್ರ ಕೆಲಸಕ್ಕೆ. ನಂದು ಇವತ್ತು ರಜೆ ಇದೆ. ಸೊ ಇವಾಗ ನಾಷ್ಟ ಮಾಡ್ತಾ ಇದ್ದೀನಿ ನೋಡಿ. ಬಟ್ಟೆ ಹಾಕೊಂಬರ್ಬೇಕಿನ್ನ, ಹಾಸ್ಪಿಟ್ಲಿಗೆ ಹೋಗ್ಬೇಕು, ಎಲ್ಲ ಕೆಲಸ ಬಾಕಿ ಇದೆ ನೋಡ್ರಿ. ಚೆನ್ನಾಗಿದೆ ಉತ್ತಪ್ಪ ಥರ. ನಾನು ನೋಡ್ರಿ ಇವಾಗ ಕೆಲಸದಿಂದ ಬಂದು ಹಾಗೆ ತರಕಾರಿ ತೊಗೊಂಬಂದಿದ್ದೀನಿ, ಹಾಗೆ ಸೋಸ್ತಾ ಇದ್ದೀನಿ. ಫ್ರೆಂಡ್, ಇವತ್ತು ವಿಡಿಯೋ ಏನು ಶೂಟ್ ಮಾಡ್ಕೊತಾ ಇಲ್ಲ. ಇವತ್ತು ಬಿಗ್ ಬಾಸ್ ಬಗ್ಗೆ ಮಾತಾಡೋಣ ಅಂದ್ಕೊಂಡಿದ್ದೀನಿ. ನಾನು ಬಿಗ್ ಬಾಸ್ಗೋಸ್ಕರ ಟಿ ವಿ ತೊಗೊಂಡಿದ್ದೀನಿ, ಯಾಕಂದರೆ ನಂಗೆ ಬಿಗ್ ಬಾಸ್ ಅಂತ ತುಂಬ ಇಷ್ಟ ಆ ಪ್ರೋಗ್ರಾಮ್ ಅಂದರೆ. ಸೊ ಬಿಗ್ ಬಾಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಆದರೆ ಒಂದು ಬೇಜಾರಾಯಿತು. ಧ್ರುವಂತ್ ಬ್ರದರ್ ಅವರೇ, ನೀವು ಮಲ್ಲಮ್ಮ ಅಮ್ಮವರು ಹೋದ್ಮೇಲೆ ಫುಲ್ ಚೇಂಜ್ ಆಗಿದ್ದೀರಾ. ರಕ್ಷಿ ರಕ್ಷಿತ್ ಅವ್ರ ಮೇಲೆ ತುಂಬ ಚಾಡಿ ಹೇಳ್ತಾ ಇದ್ದೀರಾ. ಆ ಥರ ಚಾಡಿ ಹೇಳಕ್ಕೆ ಹೋಗ್ಬೇಡ್ರಿ. ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿದ್ರಿ ನೀವೆಲ್ಲ, ಅಣ್ಣ ಅಣ್ಣ ಅಂದ್ಕೊಂಡಿದ್ರು ರಕ್ಷಿತಾ, ನೀವು ನೋಡೋ ತಂಗಿ ಅಂದ್ಕೊಂಡಿದ್ರಿ. ಇವಾಗ ನೋಡ್ರಿ ತಂಗಿ ಮೇಲೆ ಕಂಪ್ಲೇಂಟ್ ಮಾಡ್ತಾಯಿದ್ದೀರಾ. ಗ್ರೂಪ್ ಆಗಲಿ ಕುತ್ಕೊಂಡು ಆಟ ಆಡ್ತಾಯಿದ್ದೀರಾ, ಚೆನ್ನಾಗಿ ಆಟ ಆಡ್ತಾಯಿದ್ದೀ ಆಡ್ತಾಯಿದ್ದೀರಾ. ಬಟ್ ಈ ಥರ ಅವರಿಗೆ ಕನ್ನಡ ನೀಟಾಗಿ ಬರುತ್ತೆ ಹಂಗೆ ಹಿಂಗೆ ಅಂತ ಹೇಳಿದ್ರಲ್ಲ, ಯೂಟ್ಯೂಬ್ ಅವ್ರದ್ದು ನೋ ನಾನು ಕೂಡ ನೋಡಿದ್ದೀನಿ. ಅವ್ರಿಗೆ ಕನ್ನಡ ಬರೋಂಗಿದ್ರೆ ಅವ್ರು ಯಾಕೆ ಆ ಥರ ಮಾತಾಡ್ತಾರೆ ಹೇಳಿ? ನನಗೇನೋ ತುಂಬ ಚೆನ್ನಾಗಿ ಆಡ್ತಾ ಇರೋದು ರಕ್ಷಿತಾ ರಕ್ಷಿತಾ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಗಿಲ್ಲಿ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಕೆಲವೊಬ್ಬರು ತುಂಬ ಚೆನ್ನಾಗಿ ಆಡ್ತಾಯಿದ್ದಾರೆ. ಬಟ್ ಆದರೆ ನನಗಿಷ್ಟ ಆಗೋದು ಇಬ್ಬರು ತುಂಬ ಇಷ್ಟ ಆಗ್ತಾರೆ. ಸೊ ಆ ಥರ ಎಲ್ಲ ಹೇಳಕ್ಕೆ ಹೋಗ್ಬೇಡ್ರಿ. ಆಟದಲ್ಲಿ ಏನಾದರೂ ಪ ಏನೇ ತೊಂದರೆ, ಆಟದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದು ಅಲ್ಲೇ ಸಾಲ್ವ್ ಮಾಡಿ, ಅದ್ರ ಹಿಂದೆ ಹೋಗಿ ಹೇಳಕ್ಕೆ ಹೋಗಬೇಡಿ. ರಕ್ಷಿತಾ ಹಂಗೆ ರಕ್ಷಿತಾ ಹಿಂಗೆ ಅಂತ ಹಿಂದೆ ಹೇಳಕ್ಕೆ ಹೋಗಬೇಡಿ. ಅವ್ರ ಎದುರುಗಡೆ ನೇರವಾಗಿ ಹೇಳಿ ನೋಡೋಣ. ರಕ್ಷಿತಾ ಅವ್ರ ಎದುರುಗಡೆ ಹೇಳೋಕ್ಕಾಗಲ್ಲ ನಿಮಗೆ.
ಸಾರಿ ಫ್ರೆಂಡ್, ನಾ ಏನಾದರೂ ತಪ್ಪು ಮಾತಾಡಿದರೆ. ನನಗೇನೋ ನನಗೆ ನೋಡಿದ್ದೀನಿ, ನಾನು ಬಿಗ್ ಬಾಸ್ ನೋಡ್ತಾ ಇದ್ದೆ. ಸೊ ಅದಕ್ಕೋಸ್ಕರ ಅದನ್ನು ಶೇರ್ ಮಾಡೋಣ ಅಂದ್ಕೊಂಡೆ. ಬಿಗ್ ಬಾಸ್ ಚೆನ್ನಾಗಿ ನಡೀತಾ ಇದೆ, ಬಟ್ ರಕ್ಷಿತಾ ಮೇಲೆ ಧ್ರುವನ್ ಬ್ರದರ್ ಆ ಥರ ಹೇಳಿದ್ರಲ್ಲ, ಅದು ಸ್ವಲ್ಪ ಬೇಜಾರಾಯಿತು. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಏನಾದರೂ ಮಾತಾಡಿದ್ರಲ್ಲಿ ತಪ್ಪಿದರೆ ಕ್ಷಮೆ ಇರಲಿ. ಯಾರಿಗೆಲ್ಲ ಬಿಗ್ ಬಾಸಲ್ಲಿ ಯಾರು ಇಷ್ಟ ಅಂತ ಪ್ಲೀಸ್ ಕಮೆಂಟ್ ಹಾಕಿ. ನನಗಂತೂ ತುಂಬ ಇಷ್ಟ ಬಿಗ್ ಬಾಸ್, ಚೆನ್ನಾಗಿ ನಡೀತಾ ಇದೆ ಕೂಡ. ಬಟ್ ತುಂಬ ಜಗಳ ಆಡ್ತಾ ಇದ್ದಾರೆ. ರಕ್ಷಿತ್ ಅವರು ನೇರವಾಗಿ ಮಾತಾಡ್ತಾರೆ, ಅವ್ರು ಹಿಂದೆ ಮುಂದೆ ಮಾತಾಡಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ಮಾತಾಡೋಕ್ಕೆ ಅವ್ರ ಜೊತೆಗೆ ಯಾರೂ ಕಂಫರ್ಟಬಲ್ ಆಗಿರಲ್ಲ. ಯಾಕಂದರೆ ನೇರವಾಗಿ ಮಾತಾಡೋರು ಸ್ವಲ್ಪ ನಿಷ್ಠುರವಾಗಿ ಇರ್ತಾರೆ ಅಂದ್ಕೊತಿದ್ದೀನಿ. ಹಿಂದೆ ಮಾತಾಡೋರ ಜೊತೆಗೆ ತುಂಬ ಚೆನ್ನಾಗಿರ್ತಾರೆ ಫ್ರೆಂಡ್ಶಿಪ್ ಎಲ್ಲ ಅಂದ್ಕೊಂಡಿದ್ದೀನಿ ನಾನು. ನೇರವಾಗಿ ಮಾತಾಡೋರ ಜೊತೆ ಫ್ರೆಂಡ್ಶಿಪ್ಪು ಕಮ್ಮಿ. ಆನಂತರ ಅವ್ರು ಅವ್ರ ಅವ್ರು ಇವ್ರದ್ದು ಇವ್ರದ್ದು ಅವ್ರದ್ದು ಚಾಡಿ ಹೇಳ್ತಾರಲ್ಲ, ಅಂಥವ್ರಿಗೆ ಫ್ರೆಂಡ್ಶಿಪ್ ಜಾಸ್ತಿ ಇರ್ತಾರೆ. ಹಿಂದೆ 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 ಚಾಡಿ ಮಾತುಗಳು ಮಾತಾಡ್ಕೊಂಡು ಕುತ್ಕೊತಾರಲ್ಲ, ಅಂಥವ್ರಿಗೆ ಜಾಸ್ತಿ ಫ್ರೆಂಡ್ಶಿಪ್ ಆಗೋದು. ನೇರವಾಗಿ ದಿಟ್ಟವಾಗಿ ಗಿಲ್ಲಿ ಮತ್ತು ಅಂತರು ರಕ್ಷಿತಾ ಮಾತ್ರ ಸೂಪರಾಗಿ ಆಡ್ತಾಯಿದ್ದಾರೆ. ಅವ್ರು ನೇರವಾಗಿ ಆಡ್ತಾಯಿದ್ದಾರೆ, ಅವ್ರು ಯಾರ್ದು ಇದಿಲ್ಲ. ರಕ್ಷಿತನಿಗೆ ಕನ್ನಡ ಬರ ಬರಲ್ಲ, ನಿಜವಾಗ್ಲೂ ಕನ್ನಡ ಬರಲ್ಲ. ಯಾಕಂದರೆ ನಾನು ಅವ್ರ ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ ನೋಡಿದ್ದೀನಿ. ಅವ್ರು ಬೊಂಬೈಲಿರೋ ಕಾರಣದಿಂದ ಅವ್ರಿಗೆ ಹಿಂದಿ ಬರುತ್ತೆ. ಸೊ ಕನ್ನಡ ಅಷ್ಟು ಬೇಗ ಬರಲ್ಲ. ಆದರೂ ಕನ್ನಡ ಕಲಿತು ಕನ್ನಡ ಕನ್ನಡ ಯೂಟ್ಯೂಬ್ ಚಾನಲ್ ಮಾಡಿ ಕನ್ನಡ ಮತ್ತು ಬಿಗ್ ಬಾಸ್ ಬಂದಿದ್ದಾರೆ ಅಂದರೆ ರಿಯಲಿ ಗ್ರೇಟ್ ಅಂತ ಹೇಳ್ಬೋದು. ಯಾಕಂದರೆ ಅವರು ಒಂದು ಚಿಕ್ಕ ಅಲ್ಲಿ ನಿಜವಾಗ್ಲೂ ಕನ್ನಡ ಏನಾದರೂ ಬಂದಿದ್ರೆ ಮಾತ್ರ ನಿಮ್ಮನ್ನು ಅದು ಇನ್ನೂ ಚೆನ್ನಾಗಿ ಆಟ ಆಡಿಸ್ತಿದ್ರು. ಕನ್ನಡನೇ ಅಷ್ಟು ನೀಟಾಗಿ ಬರ್ದೇನೆ ಇಷ್ಟು ಚೆನ್ನಾಗಿ ಆಟ ಆಡಿಸ್ತಾರೆ ಅಂದರೆ, ನಿಮ್ಗೆ ಕನ್ನಡ ಏನಾದ್ರು ಬಂದರೆ ನಿಮ್ಮನ್ನು ನಿಜವಾಗ್ಲೂ ಅವ್ರು ಸಖತ್ತಾಗಿ ಬಿಗ್ ಬಾಸಲ್ಲಿ ಸಖತ್ತಾಗಿ ಆಟ ಆಡ್ತಿದ್ರು ಅಂತ ನನ್ನ.